Hi beauties and cuties, ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ನಿಮ್ಮ ಪುಟಾಣಿ ಬಟಾಣಿ ಚಿಂಟಾರಿ ಮಕ್ಕಳಿಗೋಸ್ಕರ ಒಂದು ಸಾಫ್ಟ್ ಪ್ಲೇ ಏರಿಯಾನ ತೋರಿಸ್ತಾ ಇದ್ದೀನಿ. ಅದು ಎಲ್ಲಪ್ಪ ಅಂತೀರಾ? ಮೈಸೂರಲ್ಲೇ ಇದೆ. ಅದು ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ತುಂಬ ಈಸಿಯಾಗಿ ಲೊಕೇಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಮಕ್ಕಳೆಲ್ಲ ಸಖತ್ ಇಷ್ಟಪಟ್ಟು ಆಟ ಆಡ್ತಾರೆ. ಸಾಫ್ಟ್ ಏರಿಯಾ ಆಗಿರೋದ್ರಿಂದ ಮಕ್ಕಳು ಬೀಳ್ತಾರೆ ಅನ್ನೋ ಚಿಂತೆ ನಮಗೆ ಬೇಡ. ಇದು ಎಲ್ಲಿ ಗೊತ್ತಾ? Bus stand, Sabar bus stand, Reliance Mall ಇದೆಯಲ್ಲ, ಅಲ್ಲಿ ಕೆಳಗಡೆ ಒಂದು ಪಾರ್ಟಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದು ಸತಿ ವಿಸಿಟ್ ಮಾಡ್ಬೋದು. ರಿಲಯನ್ಸ್ ಮಾಲ್ಗೆ ಬರೋರು ಸಹ ಮಕ್ಕಳನ್ನ ಕರ್ಕೊಂಡು ಒಂಚೂರು ಟೈಮ್ ಪಾಸ್ ಮಾಡ್ಬೋದು. ಹಾಗೆ ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ, ಬಸ್ ಲೇಟು ಅಂತಂದರೆ ಮಕ್ಕಳನ್ನ ಈ ಏರಿಯಾದಲ್ಲಿ ಆಟ ಆಡಿಸ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಬೀಳಲ್ಲ. ಗೇಮ್ಸ್ ಎಲ್ಲ ಚೆನ್ನಾಗಿದೆ. ಸ್ಲೈಡ್ ಇದೆ, ಸ್ವಿಂಗ್ ಇದೆ, ಆಮೇಲೆ ಮಕ್ಕಳು ಇಷ್ಟಪಡೋ ರೀತಿಯಲ್ಲಿ ಬಾಲ್ ಪಿಟ್ಟಿದೆ. ಚೆನ್ನಾಗಿದೆ. ನಾನು ಬ್ಯಾಂಗ್ಳೂರಲ್ಲಿ ಮತ್ತು ಹೊರಗಡೆ ಎಲ್ಲ ನೋಡಿದ್ದೆ. ಮೈಸೂರಲ್ಲಿ ನಾನು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಬೇರೆ ಕಡೆ ಎಲ್ಲಿದೆಯೋ ಗೊತ್ತಿಲ್ಲ ನನಗೆ. ಈ ಏರಿಯಾ ನನಗೆ ತುಂಬ ಇಷ್ಟ ಆಯಿತು. ಎಲ್ಲರಿಗೂ ಈಸಿಯಾಗಿ ಲೊಕೇಟ್ ಮಾಡುವಂತಹ ಸ್ಥಳ ಆಗಿದೆ. ಮತ್ತು ಸ್ವಲ್ಪ ದೊಡ್ಡವರು ರಿಲ್ಯಾಕ್ಸ್ ಆಗಬೇಕಂದ್ರೆ ಮಸಾಜ್ ಚೇರ್ ಇದೆ. ನಾವು ಸಹ ಅಲ್ಲಿ ಒಂದು 10 ಮಿನಿಟ್ಸು ರಿಲ್ಯಾಕ್ಸ್ ಆಗ್ಬೋದು. ಮಕ್ಕಳು ಆಟ ಆಡ್ತಾ ಇರ್ತಾರೆ. ಇಲ್ಲ ಮಕ್ಕಳನ್ನ ನಾವಿಲ್ಲಿ ಬಿಟ್ಬಿಟ್ಟು ಶಾಪಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನನ್ನ ಮೊಮ್ಮಕ್ಕಳು ಆಟ ಆಡ್ತಾ ಇದ್ದಾರೆ. ಊರಿಂದ ಮಕ್ಕಳು ಬಂದಿದ್ದರು. ಎಲ್ಲಿ ಕರ್ಕೊಂಡು ಹೋಗೋದಪ್ಪ ಇವ್ರನ್ನೆಲ್ಲ ಆಟ ಆಡ್ಸೋಕ್ಕೆ? ಅವರು ಗೇಮ್ಸು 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 ಅಂತ ಒಂದೇ ಹಠ ಹಿಡಿತಾಯಿದ್ರು. ಗೇಮ್ಸ್ ಆಡಬೇಕು, ಗೇಮ್ಸ್ ಆಡಬೇಕು ಅಂತ ಮಾಲ್ ಕರ್ಕೊಂಡೋಗಿ ಮಾಲ್ ಕರ್ಕೊಂಡೋಗಿ ಅಂತ ಹೇಳ್ತಾಯಿದ್ರು. ಸೊ ನಾನು ಇದು ಗೂಗಲಲ್ಲಿ ನೋಡಿದ್ರೆ ಇದು ಕಂಡಿಡಿದೆ ನಾನು ಇದನ್ನು. ಮಕ್ಕಳು ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಆಟ ಆಡಿದ್ರು. ಒಂದು ಅರ್ಧ ಗಂಟೆ 1 ಅವರು ಆಟ ಆಡ್ತಾರೆ ಮಕ್ಕಳು ಇದರಲ್ಲಿ. ಚೆನ್ನಾಗಿದೆ. ನಿಮಗೂ ಒಂದು ಸತಿ ವಿಸಿಟ್ ಮಾಡ್ಬೋದು, ಮಕ್ಕಳನ್ನ ಒಂದು ಸತಿ ಕರ್ಕೊಂಡು ಬರ್ಬೋದು. ಒಂದು ಸತಿ ಏನು ವೀಕೆಂಡ್ಸ್ ಎಲ್ಲ ಯಾವಾಗಲಾದರೂ ಒಂದೊಂದು ಸತಿ ಕರ್ಕೊಂಡು ಬರ್ಬೋದು. ಚೆನ್ನಾಗಿದೆ. ಆಟ ಆಡೋಕ್ಕೆ ಗಾಯ ಆಗುತ್ತೆ ಅನ್ನೋದಿಲ್ಲ. ಮತ್ತು ಕ್ಲೋಸ್ಡ್ ಏರಿಯಾ ಆಗಿರೋದ್ರಿಂದ ನಮಗೆ ಸೇಫ್ಟಿ ಸಹ ಇದೆ. ಮತ್ತು ಇವರು ಒಳಗಡೆಗೆ ಬಂದ ತಕ್ಷಣ ಒಂದು ಜೊತೆ ಸಾಕ್ಸ್ ಕೊಡ್ತಾರೆ. ಮತ್ತು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ನಮ್ಮದೇ ಸಾಕ್ಸ್ ಕೊಡ್ತಾರೆ. ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಯಾರು ಬೇಕಾದ್ರೂ ಆಟ ಆಡ್ಬೋದು. ಮತ್ತು ಎವ್ರಿ 3 ಅವರ್ಸ್ 4 ಅವರ್ಸ್ಗೆ ಒಂದು ಸತಿ ಎಲ್ಲ ಇವರು ಸ್ಯಾನಿಟೈಸು ಮಾಡ್ತಾರೆ ಅನಿಸುತ್ತೆ. ಒಟ್ಟಿನಲ್ಲಿ ತುಂಬ ಸ್ವಚ್ಛವಾಗಿ ತುಂಬ ಕ್ಲೀನಾಗಿತ್ತು ನಾವು ಹೋದಾಗಂತೂ. ನಮಗೂ ಒಂದು ಜೊತೆ ಮಕ್ಕಳಿಗೆಲ್ಲ ಒಂದು ಜೊತೆ ಸಾಕ್ಸ್ ಕೊಟ್ಟರು. ದೊಡ್ಡವ್ರನ್ನ ಅಲೋ ಮಾಡಲ್ಲ, ಬೇಕಾದರೆ ವಿಡಿಯೋ ತಗೊಳ್ಳೋಕ್ಕೆ ಮಕ್ಕಳ ಜೊತೆ ಒಂದು ಸ್ವಲ್ಪ ಹೊತ್ತು ಬಿಡ್ತಾರೆ. ಬಟ್ ದೊಡ್ಡವ್ರನ್ನ ಅಲೋ ಮಾಡಲ್ಲ, ಮಕ್ಕಳನ್ನ ಮಾತ್ರ ಆಟ ಆಡೋಕ್ಕೆ ಬಿಡಬೇಕು. ಯಾಕಂದರೆ ಮಕ್ಕಳು ಆಟ ಆಡೋ ಏರಿಯಾ ಆಗಿರೋದ್ರಿಂದ ದೊಡ್ಡವರೆಲ್ಲ ಕಾಲಲ್ಲೆಲ್ಲ ತುಳಿಯೋದು ಮಾಡೋದೆಲ್ಲ ಮಾಡ್ತಾರೆ, ವೆಯ್ಟೆಲ್ಲ ಇದಾಗುತ್ತೆ ಅಂತ ದೊಡ್ಡವ್ರನ್ನ ಬಿಡಲ್ಲ. ಮಕ್ಕಳನ್ನ ಆರಾಮಾಗಿ ಬಿಡ್ತಾರೆ. ಮಕ್ಕಳನ್ನ ಪ್ಯಾಂಪರು ಮಾಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳೆಲ್ಲ. ನೋಡಿ, ನಮ್ಮ ಮಕ್ಕಳಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಆಟ ಆಡಿಸಿ ಎಂಜಾಯ್ ಮಾಡ್ಬೋದು. ಇದು ಕಿಡೋಸ್ fun park ಅಂತ ಸಾಫ್ಟ್ ಪ್ಲೇ ಏರಿಯಾ.
ನೋಡಿದ್ರೆ ಸಖತ್ ಖುಷಿ ಪಡ್ತಾರೆ, ಖಂಡಿತ ಹೋಗಬೇಕು ಅಂತಾರೆ.
ಮತ್ತು 3D ಮೂವಿನೂ ಇರುತ್ತೆ.
ಟೈಮ್ ಇದ್ದಾಗ ಒಂದು ಸತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ.
ಏನಂದರೆ ಅವ್ರಿಗೆ ಈ ವರ್ಚುವಲ್ ರಿಯಾಲಿಟಿ ಶೋ ಅಂತ 3D movie ಸಹ ಮಕ್ಕಳಿಗೆ 10-10 ಮಿನಿಟ್ಸು ಅದನ್ನು ಸಹ ತೋರಿಸ್ತಾರೆ. ಎಂಜಾಯ್ ಮಾಡ್ತಾರೆ ಮಕ್ಕಳು, ಒಂಥರ ಥ್ರಿಲ್ ಅನುಭವಿಸ್ತಾರೆ. ಚೆನ್ನಾಗಿತ್ತು. ಮತ್ತು ದೊಡ್ಡವ್ರಿಗೆ ಅಂದರೆ ಸ್ವಲ್ಪ ದೊಡ್ಡವರು ಜಿಮ್ ಮಾಡೋರಿಗೆ ಹ್ಯಾಂಗಿಂಗ್ ಚಾಲೆಂಜ್ ಅಂತ ಅದನ್ನು ಮಾಡಿದ್ದಾರೆ. ಯಾರಾದರೂ ಈಗ ದೊಡ್ಡವರು ಅಪ್ಪಂದರು ಯಾರಾದರೂ ಬಂದು ಮಕ್ಕಳನ್ನ ಬಿಟ್ಟಾಗ ಅವ್ರು ಸುಮ್ಮನೆ ಕೂತ್ಕೋಬೇಕಂದ್ರೆ ಬೇಜಾರಲ್ವಾ? ಸೊ ಆ ಥರದ್ದೆಲ್ಲನೂ ಇಟ್ಟಿದ್ದಾರೆ. ಎಲ್ಲರಿಗೂ ಒಂದು ಟೈಮ್ ಪಾಸ್ ಆಗೋ ಥರ ಒಂದು ಒಳ್ಳೆ ಪ್ಲೇ ಏರಿಯಾ. ನಿಮಗೆಲ್ಲ ಇಷ್ಟ ಆದರೆ ಒಂದು ಸತಿ ಬಂದು ವಿಸಿಟ್ ಮಾಡಿ. ಹಾಗೆ ನನ್ನ ವಿಡಿಯೋಸು ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇರ್ತಕ್ಕಂಥವ್ರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೊಂದು ಸಪೋರ್ಟ್ ಆಗುತ್ತೆ. ಈ ಥರದ್ದು ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ಮಾಡ್ಬೋದು. ನಿಮ್ಮೆಲ್ಲರ ಸಹಕಾರ ಸಪೋರ್ಟು ಸದಾ ನನ್ನ ಮೇಲಿರಲಿ. ನಿಮ್ಮ ಮಕ್ಕಳೆಲ್ಲ ಆರೋಗ್ಯವಾಗಿ ಚೆನ್ನಾಗಿ ನಗ್ನಗ್ತಾ ಇರಲಿ ಅಂತ ಪ್ರೇಯರ್ ಮಾಡ್ತಾಯಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಇದೇ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿ ಸಹ ಇಲ್ಲಿ ಯಾರು ಮೇಂಟೈನ್ ಮಾಡ್ತಾಯಿದ್ದಾರೆ ಅವರು ಮಾಹಿತಿ ಸಹ ಕೊಡ್ತಾರೆ. ಮಕ್ಕಳು ನೋಡಿ ಇಲ್ಲಿ ಫೋಟೋಗಳು ಸಹ ತಗೋಬೋದು. ಈ ಥರ ತುಂಬ ಚೆನ್ನಾಗಿತ್ತು ಇದೆಲ್ಲನೂ. ನೀವು ಒಂದು ಸತಿ ವಿಸಿಟ್ ಮಾಡಿ ಎಂಜಾಯ್ ಮಾಡಿ. ಮತ್ತೊಮ್ಮೆ ಸಿಕ್ಕೋಣ. Bye bye, take care, love you all. ನಮಸ್ತೆ ಮ್ಯಾಮ್, ಈ ಒಂದು ಕಿಡ್ಜಿ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ ನಮಗೆ?
ಮ್ಯಾಮ್, ಇದು ಮೈಸೂರಲ್ಲಿ ಬಂದು ಸೆಂಟ್ರಲ್ಲಲ್ಲಿ ಇರೋದು ನಿಮಗೆ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ.
ಹಾಂ.
ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಏರಿಯಾದಿಂದ ಇಲ್ಲಿ ಮಧ್ಯದಲ್ಲಿ ನಿಮಗೆ ಕವರ್ ಆಗೋ, ರೀಚ್ ಆಗೋ ಅಂಥ ಪ್ಲೇಸಲ್ಲೇ ಇದೆ. ತುಂಬ ದೂರ ಡಿಸ್ಟೆನ್ಸಲ್ಲಿ ಏನಿಲ್ಲ. ನೀವು ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದಾಗ ಮಕ್ಕಳನ್ನ ಆಡಿಸ್ಕೊಳ್ಳೋದಾಗಲಿ, ಇಲ್ಲ ರಿಲಯನ್ಸ್ ಇದೆ ಪಕ್ಕದಲ್ಲಿ, ಶಾಪಿಂಗ್ ಮಾಲ್ ಇದೆ.
ಹ್ಞೂ
ಶಾಪಿಂಗ್ ಮಾಲಿಗೆ ಬಂದಾಗ ಮಕ್ಕಳನ್ನ ಇಲ್ಲಿ ಬಿಟ್ಟು ಆಡ್ಸೋಕೆ ಬಿಟ್ಟು ನೀವು ಶಾಪಿಂಗ್ ಮಾಡೋಕ್ಕೂ ಹೋಗ್ಬೋದು. ಮಕ್ಕಳನ್ನ ನಾವು ಕೇರ್ ಮಾಡ್ಕೋತೀವಿ.
ಹ್ಞೂ
ನಿಮ್ಗೆ ಈಸಿ ಆಗುತ್ತೆ ಮಕ್ಕಳನ್ನ ನೋಡಿಕೊಂಡು ನೀವು ಶಾಪಿಂಗ್ ಮಾಡೋದಕ್ಕಿಂತ ಇಲ್ಲಿ ಬಿಟ್ಬಿಟ್ಟು ನೀವು ಆಡಿಸ್ಕೊಂಡು ಇಷ್ಟು ಅವರ್ಗೆ ಅಂತ ಪೇ ಮಾಡಿಬಿಟ್ಟು ನೀವು ಒಂದು ಇಲ್ಲಿ ಪ್ಯಾಕೇಜ್ ಥರ ಇರುತ್ತೆ, ಇಲ್ಲ ಅವರ್ ಥರ ಲೆಕ್ಕ ಥರ ಇರುತ್ತೆ, ಆ ಥರ ಬಂದು ನಿಮ್ಗೆ ಪ್ಯಾಕೇಜ್ ಥರ ಇರುತ್ತೆ.
ಶಾಪಿಂಗ್ ಮಾಡೋಕ್ಕಷ್ಟೆ. ಹ್ಞೂ
ಮಕ್ಕಳನ್ನ ಬಿಟ್ಟು ಇಲ್ಲಿ ಆಡಿಸ್ಕೊಂಡು ನೀವು ಫ್ರೀಯಾಗಿ ಹೋಗಿ ಶಾಪಿಂಗ್ ಮಾಡಿಕೊಂಡು ಬರ್ಬೋದು. ಆ ಥರ ಫೆಸಿಲಿಟೀಸ್ ಇದೆ ಇಲ್ಲಿ.
ಹ್ಞೂ
ಮತ್ತು ಮಕ್ಳಿಗೆ ಆ ಏಜ್ಗೆ ಎಲ್ಲ ಏಜ್ವರೆಗೂ ನಿಮಗೆ ಗೇಮ್ಸ್ ಇದೆ ಇಲ್ಲಿ. ಸಾಫ್ಟ್ ಪ್ಲೇ ಇದೆ, ಕ್ರಿಕೆಟ್ ಇದೆ, VR ಅಂತದಿದೆ, ಮಸಾಜ್ ಚೇರ್ ದೊಡ್ಡವ್ರಿಗೆ ಮಸಾಜ್ ಇದೆ, ಯಂಗ್ಸರು ತೊಗೋಬೋದು ಮತ್ತು ಎಲ್ಡರ್ಸ್ ತೊಗೋಬೋದು. ಆ ಥರ ಮಸಾಜ್ ಇದೆ, ಮಸಾಜಸ್ ಇದೆ. ನಿಮಗೆ ತುಂಬ ವೆರೈಟಿ ಆದಂಥ ಇಲ್ಲಿ ಎಲ್ಲ ಗೇಮ್ಸ್, ಎಲ್ಲ ಏಜ್ವರೆಗೂ ಗೇಮ್ಸ್ ಇದೆ.
ಓಕೆ.
ಎಲ್ಲ ಏಜ್ವರೆಗೂ ಗೇಮ್ಸ್ ಇರುತ್ತೆ.
ಹ್ಞೂ
ಒಂದು ಪ್ಯಾಕೇಜ್ ನೀವು ಒಂದೊಂದು ಗೇಮ್ಸ್ ತೊಗೊಳ್ತಾ ಹೋದರೆ ನಿಮಗೆ ಅದಕ್ಕೆ ಅಂತ ರೇಟ್ ಜಾಸ್ತಿ ಹೋಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ನೀವು ಕಾಂಬೋ ಪ್ಯಾಕೇಜ್ ಥರ ತೊಗೊಂಡು ಎಲ್ಲ ಗೇಮ್ಸ್ನೂ ಆಡಿಕೊಂಡು ನೀವು ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬ ಒಂದು.
ಹ್ಞೂ. ಸ್ಟಾರ್ಟಿಂಗ್ ಪ್ರೈಸೆಲ್ಲ ಏನಿದೆ ಮೇಡಮ್?
ಸ್ಟಾರ್ಟಿಂಗ್ ನಿಮಗೆ ಕಿಡ್ಸ್ ಒಂದು ಕ್ರಿಕೆಟ್ಗೆ 100 ಅಂತ ಹೋಗ್ತಾ ಇದೆ.
ಹಾಂ.
ಸಾಫ್ಟ್ ಪ್ಲೇ ಬಂದು ಹಾಫ್ ಆನ್ ಅವರ್ಗೆ 150 ಥರ ಚಾರ್ಜ್ ಮಾಡ್ತೀವಿ.
ಹ್ಞೂ.
ನೀವು ಇಬ್ಬರು ಮೂರು ಜನ ಮಕ್ಕಳನ್ನ ಕರ್ಕೊ ಬಂದಾಗ ನಿಮಗೆ ಕಾಂಬೋ ಪ್ಯಾಕೇಜ್ ಅಂತ ನಿಮಗೆ ಹಾಕ್ಬಿಟ್ಟು ನಾವು ಅದರಲ್ಲೇ ಕವರ್ ಮಾಡ್ತೀವಿ. ಆದಷ್ಟು ನಿಮಗೆ ಪ್ರೈಸಸ್ ಕಮ್ಮಿ ಮಾಡೋಕ್ಕೆ ನಾವು ನೋಡ್ತೀವಿ ನಾವು.
ಕಮ್ಮಿ ಮಾಡೋ ಥರ. Okay okay, thank you ma'am. ಮತ್ತು ನಾವು ದೊಡ್ಡವರು ರಿಲ್ಯಾಕ್ಸ್ ಮಾಡಬೇಕಂದ್ರೆ ಏನೋ ರಿಲ್ಯಾಕ್ಸ್ ಚೇರ್ ಥರ ಇದೆ, ಮಕ್ಕಳು ಆಟ ಆಡ್ತಾ ಇದ್ದರೆ.
ಹೌದು, ಮಸಾಜ್ ಚೇರ್ ಥರ ಇದೆ, ಚೆನ್ನಾಗಿದೆ ಮಸಾಜ್ ಚೇರು.
ಹಾಂ.
ಅದು ಬರೀ ನಿಮಗೆ ರಿಲ್ಯಾಕ್ಸೇಷನ್ ಅಂತಲ್ಲ, ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ.
ಹ್ಞೂ
ಮತ್ತು ಅದರಿಂದ ಕತ್ತು ನೋವಾಗಲಿ, ಕಾಲು ನೋವಾಗಲಿ, ಸೊಂಟ ನೋವಾಗಲಿ, ಎನಿ ಪೇನ್ಸ್ ನಿಮಗಿದ್ರೆ ನಿಮಗೆ ರಿಲೀಫ್ ಸಿಗುತ್ತೆ ಒಂಥರ.
ಹ್ಞೂ ಹ್ಞೂ
ನೀವು ಇಲ್ಲೇ ಎಲ್ಲರೂ ಬಸ್ ಸ್ಟ್ಯಾಂಡಿಂದ ಬಂದಿರ್ತೀರಾ, ಟ್ರಾವೆಲ್ ಮಾಡಿ ಬಂದಿರ್ತೀರಾ, ಆವಾಗ ಬಂದು ಇಲ್ಲಿ ಒಂದು 10 ಮಿನಿಟ್ಸ್ ಮಸಾಜ್ ತೊಗೊಂಡ್ರೆ ನಿಮ್ಗೆ ಒಂಥರ ರಿಲ್ಯಾಕ್ಸೇಷನ್ ಥರ ಆಗುತ್ತೆ.
ಹ್ಞೂ. ಅದು ಸಪ್ರೇಟ್ ತಗೋಬೋದಾ ಮೇಡಮ್?
ಆಗ ಕಾಂಬೋದಲ್ಲೇ ಆಗುತ್ತೆ ಮ್ಯಾಮ್ ನಿಮಗೆ.
ಹಾಂ.
ಇವಾಗ ಪ್ಯಾಕೇಜ್ 500 ಪೇ ಮಾಡಿದ್ರೆ 700 ರುಪೀಸ್ ಗಂಟ ನೀವು ಗೇಮ್ಸ್ ಆಟ ಆಡ್ಬೋದು.
ಹ್ಞೂ.
ಅಂದರೆ 200 ರುಪೀಸ್ ಗೇಮ್ಸ್ ನಾವು ಎಕ್ಸ್ಟ್ರಾನೇ ನಿಮಗೆ ಕಾಂಬೋದಲ್ಲಿ ಪ್ರೊವೈಡ್ ಮಾಡಿಕೊಡ್ತೀವಿ ನಾವು ಅದನ್ನ.
ಪ್ರೊವೈಡ್ ಮಾಡ್ತೀರಾ? ಹ್ಞೂ, thank you ma'am.
ಒಳ್ಳೆ ಚೆನ್ನಾಗಿದೆ, ಮಕ್ಕಳನ್ನ ಕರ್ಕೊಬಂದು ಆಡಿಸ್ಬೋದು.
ಹಾಂ. ಈಗ ಮಕ್ಕಳು ಕರ್ಕೊಂಬಂದಿಲ್ಲ, ನಾವೇನೋ ಟ್ರಾವೆಲ್ ಮಾಡ್ಕೊಂಬಂದಿದ್ವಿ, ಮಸಾಜ್ ಚೇರ್ ಯೂಸ್ ಮಾಡ್ಕೊಳ್ತೀವಿ ಅಂದರೆ 10 ಮಿನಿಟ್ಸ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
10 ಮಿನಿಟ್ಸ್ಗೆ 100 ಆಗುತ್ತೆ ಮ್ಯಾಮ್. ಕಂಟಿನ್ಯೂ 20 ಮಿನಿಟ್ಸ್ ತೊಗೊಂಡ್ರೆ ಅದ್ರಲ್ಲಿ ನಿಮ್ಗೆ ಇನ್ನೂ ಕಮ್ಮಿ ಆಗುತ್ತೆ ಮ್ಯಾಮ್.
ಕಮ್ಮಿ ಮಾಡ್ಕೊಡ್ತೀವಿ. ಓಕೆ,
170 ಆಗುತ್ತೆ, 30 ರುಪೀಸ್ ಕಮ್ಮಿ ಆಗುತ್ತೆ.
ಕಮ್ಮಿ ಮಾಡಿ.
ಹೌದು, ಕಮ್ಮಿ ಆಗುತ್ತೆ.
Thank you ma'am. ನಾವು ಮಕ್ಕಳನ್ನ ಕರ್ಕೊಂಬಂದಿದ್ವಿ, ತುಂಬ ಖುಷಿ ಆಯಿತು. ಅದಕ್ಕೆ ನಿಮ್ಮದೊಂದು ಮಾತಾಡೋಣ ನಿಮ್ಮ ಜೊತೆ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ.
Thank you ma'am. ಖಂಡಿತ ma'am.
Thank you ma'am, thank you so much.
Thank you so much.
ನಿಮ್ಮ ಹೆಸರು?
ಪುಷ್ಪ ಅಂತ.
Thank you ma'am.